ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ನವರಾತ್ರಿ ಹಬ್ಬ ಐತಿ. ಬನ್ನಿ ಕೊಟ್ಟು ಬಂಗಾರ ಆಗಿರೋಣ ಅಂತ ಎಲ್ಲರೂ. ಗುಡ್ ಮಾರ್ನಿಂಗ್ ಎಲ್ಲರಿಗೂ, welcome to new video. ಇವತ್ತು ವಿಡಿಯೋ ಹಿಂಗೆ ಸ್ಟಾರ್ಟ್ ಮಾಡತ್ತೀನಿ. ನವರಾತ್ರಿ ಐತಿ ಇವತ್ತು, ಹಬ್ಬ ಜೋರು ಐತಿ. ನಿಮ್ದು ಹೆಂಗೈತಿ ಅಂತ ಕಮೆಂಟ್ ಮಾಡಿರಿ. ಹಬ್ಬದೊಳಗೆ ನಿಮ್ಮ ಊರೊಳಗೆ ಹೆಂಗೆ ಹೆಂಗೆ ಮಾಡ್ತಾರೆ ಅಂತಂದು ಇಲ್ಲಿ ಪದ್ಧತಿ ನಾನು ನಿಮ್ಗೆ ತೋರಿಸ್ತೇನಂತ. ಇಲ್ಲೇನೆ ಹಾಗೇನು ನಮ್ಗತ್ಲೆ ಮಾಡಂಗಿಲ್ಲ, ಹಂಗೆ ಸಾದಾ ಸಿಂಪಲ್ ಇರ್ತೈತಿ. ನೋಡ್ರಿ, ತೋರಿಸ್ತೇನಂತ. ಮನ್ಯಾಗ ರೀ ಎಷ್ಟು ಕೆಲಸ ಬಿದ್ದೈತಿ, ಈಗೆಲ್ಲ ಕೆಲಸ ಮಾಡಬೇಕು. ಅದ್ರಾಗ ಒಂದು ಫಂಕ್ಷನ್ ಐತಿ. ನಿನ್ನೆ ರಾತ್ರಿ ಹೇಳಿದ್ನೆಲ್ಲ, ಆ ಫಂಕ್ಷನ್ಗೆ ಒಂದು ಹೋಗೋದೈತಿ. ನಡ್ರಿ, ಪಟ್ ಪಟ್ ಎಲ್ಲ ಕೆಲಸ ಮಾಡ್ಕೊಳ್ಳೋನು. ನಡ್ರಿ, ಪೂಜೆದು ನೋಡ್ರಿ ನಾ ಹೆಂಗೆ ಮಾಡೇನಿ ಕಾಣತೈತ್ರಿ. ಇದು ನಮ್ಮ ಮನೆ ದೇವ್ರದ್ದು ಇದು ರೀ. ಇದು ನೋಡ್ರಿ, ಇನ್ನೂ ಚಹಾ ಕುಡ್ದಿಲ್ಲ, ಏನಿಲ್ಲ, ಚಹಾ ಕುಡಿಬೇಕು. ಚಹಾ ಎಲ್ಲ ಹುಡುಗರು ಎಲ್ಲರೂ ಕುಡ್ದಾರ, ನಾನೇ ಇನ್ನೂ ಕುಡಿಯೋತಿಲ್ಲ. ಇದು ಬಿಸಿಲು ಐತಂತ ಸ್ಕಿನ್ ಹೆಂಗೆ ಕಾಣತೈತಿ ನೋಡಿ. ಬರ್ರಿ, ಚಹಾ ಕುಡೀರಿ ಎಲ್ಲರೂ. ಚೈತನ್ಯ ಈಗ ಜಳಕ ಆತ ಚೈತನ್ಯ ಅದು. ಇಲ್ಲಿ ನೋಡ್ರಿ, ನಮ್ದು ಇನ್ನೂ ಮಳೆ ಚಾಲು ಐತೆ ಅಂತಂದು ಅರ್ಬಿ ನಾವು ಒಣಗೋಲ್ ಆಗ ಕಾಯ್ದಿಲ್ಲ ನೋಡ್ರಿ. ಈಕೆ ಹರಿದು ಬಿಟ್ಲ ಆಗಲಿ. ಕರ್ತ್ಯಾ ಹುಚ್ಚಿದ್ದಂಗ ಈಕಿಗೆ ಏನು ಅರ್ಥನ ಆಗೋದಿಲ್ಲ ಇದಕ್ಕೆ. ನಾನು ಜಳಕ ಮಾಡಿ ಬಂದಾಗಲೇ ನಾವು ಹೊಂಟಿದ್ದೀವಿ ರೀ. ಹೋಗ್ದಂಗೆ ಮಳೆ ಬರಕ್ಕೆ ಹೊಂಟೈತಿ, ಅದಕ್ಕೆ ನಿಂತು ನೋಡ್ರಿ ರಸ್ತೆದಾಗ ತಿಳ್ಕೊಂಡ್ಬಿಟ್ಟಿವಿ ನಾವೀಗೆಲ್ಲ. ಇನ್ನೊಂದು ಸ್ವಲ್ಪ ದೂರ ಐತಿ ಅಲ್ಲಿ ಮಟ್ಟ ಅಂದ್ರೆ ಮಳೆ ಬರಕ್ಕೆ ಚಾಲು ಆಗ್ಬಿಡುತ್ತೆ. ಅದಕ್ಕೆ ನಿಂತು ಚೈತನ್ಯ ನೋಡಿ. ನೀವು ಭೀ ಬರ್ತೀರಿ ನೋಡ್ರಿ ಅತ್ಯ ನಾಳೆ ಯೂಟ್ಯೂಬ್ನಾಗ ನೀವು ಭೀ ಬರ್ತೀರಿ. ಈಗ ಜಸ್ಟ್ ಬಂದೀವ್ರಿ ನಾವು ಮುಂಜಾಲಿಂತ್ರ. ಒಟ್ಟು ಅಂದ್ರೆ ಒಟ್ಟು ನನಗೆ ಪುರ್ಸತ್ತೆ ಇದ್ದಿದ್ದಿಲ್ಲ ಅಲ್ಲಿ ಹೋಗಿನ ಮೇಲೆ ವೀಡಿಯೋ ಮಾಡಕ್ಕೆ ಅಂತಂದು. ಹಂಗೆ ಸ್ವಲ್ಪ ಮಾಡಿದೆ ರೀ. ಆಗಲೇ ನೀವು ನೋಡಿದ್ರಲ್ಲ, ಅವರು ನಮ್ಮ ಅತ್ತಿಯರ ಅಂದ್ರೆ ರಿಲೇಷನ್ ಆಗ್ತಾರೆ ಅವರು. ಮನೆಗೆ ತನು ಬಿಟ್ಟು ಹೋಗಿದ್ದೆ ನಾನು. ತನು, ಅನು, ನಾನು, ಅವರಪ್ಪ ಮತ್ತು ಅನು, ಚೈತನ್ಯ ಇವರಷ್ಟು ಇಷ್ಟು ಮಂದಿ ಹೋಗಿದ್ವಿ. ಹೋಗಿ ಬಂದ್ವಿ. ಹೋಗುವಾಗ ಸೀರೆ ಉಟ್ಕೊಂಡು ಹೋಗಿದ್ದೆ ರೀ ನಾನು. ಈಗ ಬಂದು ಬೇಸರ ಆಗೈತೆ ಅಂತಂದು ಅಲ್ಲೇ ಡ್ರೆಸ್ ಸೀರೆ ಕಳೆದು ಡ್ರೆಸ್ ಹಾಕ್ಕೊಂಡು ಬಂದೆ. ಐತೇನಿಲ್ಲ, ಅಡುಗೆ ಒಂದು ಮಾಡಬೇಕು. ಅವರು ನಮ್ಮ ಅತ್ತಿಯವರು ಇಲ್ಲಿ ಪದ್ಧತಿ ಪ್ರಕಾರ ಐತೇನಿಲ್ಲ, ಇಲ್ಲಿ ತೋರಿಸ್ತೀನಿ ತಡ್ರಿ ನಿಮ್ಗೆ. ಅವ್ರು ಹಪ್ಪಳ ಮಾಡ್ತಾರ. ಕವಿರಿ, ಹಪ್ಪಳ ಎಲ್ಲದವಲ್ಲಿ?
ಇಲ್ಲಿ ಅದ ನೋಡ್ರಿ, ಇವು ಹಪ್ಪಳ ಮಾಡ್ತಾರ. ಇದು ಹಪ್ಪಳ, ಇದು ಎಲ್ಲ ಬ್ಯಾಳಿ ಎಲ್ಲ ಮಿಕ್ಸ್ ಮಾಡಿ ಹಪ್ಪಳ ಮಾಡ್ತಾರೆ ಇದನ್ನು. ಅಂದ್ರೆ ಇಲ್ಲಿ ದೇವ್ರಿಗೆ ಹಾಕ್ತಾರೆ ಅದನ್ನು ಮಾಡಿ ಮಾಡಿ. ನಮ್ಮ ಕಡೆ ಎಲ್ಲ ಪಟ್ಟೆಗಾರ ಮಂದಿ ಇರ್ತಾರಲ್ಲ, ಅವ್ರು ಮಾಡ್ತಾರೆ. ಮತ್ತು ಫಸ್ಟ್ ಹಿಂಗೆ ಇವು ಕೊಟ್ಟು ಕಳ್ಸ್ಯಾರ, ಕರ್ಚಿಕಾಯಿ ಕೊಟ್ಟು ಕಳ್ಸ್ಯಾರ. ಅಷ್ಟು ಒಂದು ಸ್ವಲ್ಪ ಅನ್ನನೂ ಕೊಟ್ಟು ಕಳ್ಸ್ಯಾರ. ಈಗ ರಾತ್ರಿ ಅಡ್ಗೆ ಟೆನ್ಷನ್ ಇಲ್ಲ ನನಗೀಗ, ಆರಾಮ್ ಇದು ಮಾಡ್ಬೇಕು. ಮತ್ತು ನಮ್ಮ ಮನೆ ಓಣ್ಯಾಗಿನವ್ರು ಎಲ್ಲರೂ ಸೇರಿ ಇಲ್ಲೇ ಇದು ಆಡೋಣ ಅಂತಂದು ಹೇಳ್ಯಾರ, ಕೋಲಾಟ. ಅದಕ್ಕೂ ಕೋಲಾಟನೂ ಆಡ್ತೀವಿ, ತೋರಿಸ್ತೇನೆ ಅಂತ ನಿಮಗೆ ನಾನು ಹೆಂಗೆ ಆಡ್ತೀನಿ ಅಂತಂದು. ಮತ್ತು ಬಸ್ಸು ಏನಿಲ್ಲ, ನಮ್ಮ ಮನೆ ಕಡೆ ಐತೇನಿಲ್ಲ, ಅಲ್ಲಿ ಕೋಲಾಟ ಆಡತ್ತಾರ. ಏನು ಹೋಗ್ಬೇಕಂತಂದು ಮಾಡಿದ್ರೆ ಐತೇನಿಲ್ಲ, ಊರಿಗೆ ಹೋಗ್ಬೇಕು. ನಮ್ಮ ಮನೆ ಹಿಂದಕ್ಕೆ ಆಂಟಿ ಅದಾಳಲ್ಲ, ಆಕಿ ಒಟ್ಟ ಬಿಡವಲ್ಲ, ಏನಿಲ್ಲ, ತಲೆ ಹಿಡಿಸಿ ಬಿಟ್ಟಾಳ ಅತ್ತ ಕಡೆ. ಬರೀ ಅಡ್ಡಾಡೋಣ ಅಡ್ಡಾಡೋಣ ಅಂತ ಸಾಯ್ತಾರೆ. ನಾನು ನೋಡಿದ್ರೆ ಅಲ್ಲಿ ಹೋಗೋದೈತಿ, ಹೋಗಕ್ಕೆ ಬಿಡತ್ತಿಲ್ಲ. ಇಲ್ಲಿ ಏನು ಮುಂದೆ ಅಂದ್ರೆ ನಿಮ್ಗೆ ನೀನೇ ತೋರಿಸಿದ್ನಲ್ಲ, ಅದ್ರೊಳಗೆ ಏನು ಅಷ್ಟೊಂದು ಚಲೋ ಆಟ ಆಡಲ್ಲ. ಇವತ್ತು ಲಾಸ್ಟ್ ದಿನ ಆಯ್ತು, ಅದಕ್ಕೂ ನನಗೂ ಅನ್ಸತೈತಿ ಆಟ ಆಡ್ಬೇಕು ಆಟ ಆಡ್ಬೇಕಂತ. ಇವು ಏನು ಆಟ ಆಡಕ್ಕೆ ಬಿಡಂಗಿಲ್ಲ ನನಗೆ. ಈಕಿ ನೋಡಿದ್ರೆ <laughs> ಇಲ್ಲ ಅಂತ ತೋರಿಸ್ತೀನಿ, ಈಕಿ ನೋಡಿದ್ರೆ ಆಕಿ ಆಂಟಿ. ನಂಗೆ ಅದು ಭಾಳ ಬೇಸರ ಒಂದು ಬೇಜಾರಾಗತ್ತೈತಿ ನನಗೀಗ.